ಜೆಡಿಎಸ್ ವಿಚಾರ ನಾವೇನು ಚರ್ಚೆ ಮಾಡೋದು ಬೇಕಿಲ್ಲ. ಅವ್ರು ಏನಾಗುತ್ತೆ, ಸೊ ಅವ್ರದ್ದೇ ಆದಂಥ ಅವ್ರ ಕುಟುಂಬದ ಪಕ್ಷ ಆದ್ದರಿಂದ ಅದರಲ್ಲಿ ಆಂತರಿಕ ಕಿತ್ತಾಟದ ಪ್ರಶ್ನೆ ಬರೋಕ್ಕಿಲ್ಲ. ರೇವಣ್ಣನ ಪೂರ್ತಿ ಮುಗಿದೋಗಿದೆ ಅಧ್ಯಾಯ. ಈಗ ಒನ್ ಮ್ಯಾನ್ ಶೋ ಆಗಿದ್ದಾರೆ ನಮ್ಮ ಕುಮಾರಸ್ವಾಮಿಯವರು. ಅವ್ರ ಮಗನ್ನ ಉತ್ತರಾಧಿಕಾರಿ ಮಾಡಲಿಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದಾರೆ. ಅದೇನೋ ಲಾಸ್ಟ್ ಮಂತೇ ಮಾಡ್ತೀವಿ ಅಂದಿದ್ರು, ಇನ್ನೂ ಮಾಡಿಲ್ಲ. ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಸೊ ಈಗ ಪ್ರಜ್ವಲ್ ಪ್ರಶ್ನೆ ಇಲ್ವಲ್ಲ, ಪ್ರಜ್ವಲ್ಲು ನಿಖಿಲ್ ಅಂತ ಫೈಟ್ಗಿತ್ತು. ಪ್ರಜ್ವಲ್ ಪ್ರಶ್ನೆ ಕಂಪ್ಲೀಟು ಒಂದು ಸೈಡ್ ಆದಮೇಲೆ ನಿಖಿಲ್ ಒಬ್ಬರೇ ಅಲ್ಲ ಈಗ. ಹಾಗಾಗಿ ಅಲ್ಲೇನು ಕಿತ್ತಾಟದ ಪ್ರಶ್ನೆ ಇಲ್ಲ. ಸೊ ಹಾಗಾಗಿ ಜಿ.ಟಿ. ದೇವೇಗೌಡರು ದೂರ ಇದ್ದಾರೆ. ಅವರು ಯಾವಾಗ ಹತ್ರಕ್ಕೆ ಹೋಗ್ತಾರೋ, ದೂರಕ್ಕೆ ಹೋಗ್ತಾರೋ, ಬೇರೆ ಪಕ್ಷಕ್ಕೆ ಹೋಗ್ತಾರೋ ಗೊತ್ತಿಲ್ಲ. ಸೊ ಹಾಗಾಗಿ ಜೆಡಿಎಸ್ಸಲ್ಲಿ ಏನು ಆಂತರಿಕ ಹೆಚ್ಚು ಕಿತ್ತಾಟ ಇಲ್ಲ. BJP ಕಾಂಗ್ರೆಸ್ಸಿಗೆ ಕಂಪ್ಯಾರಿಸನೇ ಮಾಡೋಂಗಿಲ್ಲ.
ಕುಮಾರಸ್ವಾಮಿ ಅವರು ತುಂಬ ಅಗ್ರೆಸಿವ್ ಆಗಿದ್ದಾರಲ್ಲ ಸರ್ ಈಗ.
ಸೊ ಅವ್ರು ಯಾವಾಗ ಅಗ್ರೆಸಿವ್ ಆಗ್ತಾರೋ, ಯಾವಾಗ ಸೈಲೆಂಟ್ ಆಗ್ತಾರೋ ನಿಮಗೆ ಗೊತ್ತು. ಈಗ 3 ತಿಂಗಳಿಂದ ಸುಮ್ಮನಿದ್ರು, ಈಗ ಮತ್ತೆ ಅಗ್ರೆಸಿವ್ ಆಗಿದ್ದಾರೆ. ಯಾವಾಗ ಸೈಲೆಂಟ್ ಆಗ್ತಾರೋ ಗೊತ್ತಿಲ್ಲ.